ಪಟ್ಟ ಹೆಣ್ಣಿಗೆ ಇದ್ದಾಗ ಒಂಟ ಪಟ್ಟ ಗಂಡಿಗೆ ಇರ್ತದ ಗಂಡಿಗೆ ಇರ್ತದ ನನಗ ನಿನಗ ಏಳ ಪಟ್ಟ ಕಮ್ಮಿ ಅದಿ ನನಗ ನೀ ಅವ್ರ ರೊಕ್ಕ ಇಸದ್ ಕೊಡ್ತೀರಿ ಎಲ್ಲಿ ಹೋಗ್ಯ ನಾವ್ ಮಗ ಯಾವ್ದಾಗ ದೊಡ್ಡವದಿ ಎಲ್ಲಿ ದೊಡ್ಡವ ನೀನು ಇಲ್ಲಿ ಆದ್ರೂ ಕಮಿನಾ ಕಮ್ಮಿನ ಇಲ್ಲಿ ಕಡಿಮೆನ ಅವಂಗೊಂದು ಭ್ರಮೆ ಆಗ್ಯದ್ರಿ ಹಂಗ ಅಂದ್ರೆ ಅವನ ಲೆಕ್ಕ ಹೆಂಗ ವಯಸ್ಸಾಗ ನನಗ ಲಗ್ನದಾಗ ನನಗ ಇಪ್ಪತ್ತೊಂದ್ ಇಡ್ತಾರು ಈಕಿ ಹದಿನೆಂಟು ಇಡ್ತಾರು ಹಾ ಸಂಶಯ ಸಂಸ್ಯ ಆಗೈತೆ ಈಕೆ ಮೂರ್ ವರ್ಷ ಕಮ್ಮಿ ಅದಾಡ್ರಿ ಲಗ್ನದಾಗಾದ್ರೂ ಸಹತ್ ಹೇಳ್ತಾನವ ಹಾ ಹೆಂಗ ನನಗ ತಿಳದಿಲ್ಲ ಲಕ್ಷ್ಮಣ ನಿನಗ ಯಾಕ ಮೂರ್ ವರ್ಷ ಗಣಮಗ ದೊಡ್ಡವರು ಮಾಡಿಟ್ಟಾರು ಯಾಕ ಮೂರ್ ವರ್ಷ ಕಮ್ಮಿ ಇಟ್ಟಾರು ಹ ಯಾಕ ಯಾಕಪ್ಪ ಅಂದ್ರ ಹ ಈ ಅಧ್ಯಾತ್ಮಿಕವಂದ ಹೇಳ್ತದ ಏನ್ ಹೇಳ್ತದ ಏಳು ಪಟ್ಟ ಹೆಣ್ಣು ಇದ್ದಾಗ ಎಂಡ್ ಒಂಟು ಪಟ್ಟ ಗಂಡಿಗೆ ಇರ್ತದ ಅಕ್ಕಿ ಯಾವ ಕೈಯುವ ತಡದ ನಡಿಲೇ ತೇಳಿ ಮೂರು ವರ್ಷ ಇದನ್ನ ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಸಂಗಾಟ ಅಂದ್ರು ಏನಾಗೈತಿ ಎಷ್ಟೋ ಮನೆಯಾಗ ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಹಾಳಿ ಮನೆಗೆ ಬಂದಿಲ್ಲ ನಾ ಅವ್ ಅಂತ ಹೇಳಿ ಹಾಂ ಪರ್ಕೊಂಡು ಹೋಗ್ರಿ ನಮ್ ಗುಡಿ ಅಂತೇಳಿ ಎಷ್ಟು ಹಣಮ ಹದಕ್ಕ ಕತ್ತಾನು ಇವು ಬರೋವಲ್ಲು ಹಾಸಿಗೆ ತೊಂದಿ ಕಡೆ ಹಾಸಿಗೆ ತೊಗೊಂಡು ಬರೋವಲ್ಲು ಆ ಮತ್ತ ಸರ್ ಕರ್ತ ಸುಮ್ಮಂದ ವಿಚಾರ ಮಾಡುನು ಹೆಂಗ ಅವಂಗೂ ಇಪ್ಪತ್ತು ಒಂದ ಆಹ್ಹ್ ನನಗೂ ಇಪ್ಪತ್ತು ಒಂದ ಏನಾಗ್ತದ ಇಬ್ರಿಗೆ ಸಮ ಇಟ್ಟು ನೋಡುನು ಒಮ್ಮೆ ಆ ಹ್ಯಾಂಗ ಇವ್ವ ತಮ್ಮ ಹೆಂಗ್ರಿ ನನಗೂ ಇಪ್ಪತ್ತ್ ಒಂದ ಇವ್ಗು ಇಪ್ಪತ್ತೊಂದು ಇಟ್ಟು ಲಗ್ನ ಮಾಡಿದ್ರನ ಆ ಮುಂದಿನ ಮಳಕಾಲ ಪಾಠಿ ಹಿಂಗ ತಿರುಗ್ತಾವು ಸಮ ಇಟ್ಟಿದ್ರ ಸಮ ಇಟ್ಟಿದ್ರ ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವಮುತ್ಯನ ತೇರಿ ಎಳಿತದ ಆ ಎಳಿತದ ಗಂಡ ದೇವ್ರದ್ದು ಹೊಡೆದಂದಿಲ್ಲ ಕಾಯ್ ಕಮ್ಮಿ ಮಾಡಿ ಕೊಡ್ಲಕ್ಕತ್ತೀನಿ ನಿನಗೆ ವರ್ಷಕ್ಕೊಮ್ಮೆ ಸದಾಶಿಮುತ್ಯನ ತೇರಿ ಎಳಿತೈತಿ ಆಹಾ ಎಳಿತದ ಥೇರ್ ಎಳಿಬೇಕಾದ್ರೆ ತಮ್ಮ ಅಲ್ಲಿ ಎಳೆಯಂಗಿಲ್ಲ ಅದು ಹೆಂಗೆ ಹೇಳ್ತದ ಥೇರ್ ಎಳಿಬೇಕಾದ್ರ ಮ್ಯಾಲೆ ಕಳಸಕ್ಕೆ ಆಹಾ ಏನಾಗ್ತದ ನನ್ನ ಚಂದ್ರ ತಾಯಿ ಸೀರೆ ಸುತ್ತಬೇಕಂದ್ರ ಥೇರ್ ಮುಂದಕ್ಕೆ ಎಳಿತೈತಿ ಅವಾಗ ಮುಂದೆ ಸಾಗ್ತದ ಇರ್ಲಿಕ್ಕೆ ಮುಂದೆ ಸರಿಯಂಗಿಲ್ಲ ಅದು ತೇರಾ ಯಾಕ ಇರು ದೋತರಾದ ಇದ್ದಿದ್ದಿಲ್ಲನವಾಗ ಇವಂಗ ಉಟ್ಕೊಲಾಕಿಲ್ಲ ಅನ್ಯಾನ ಸುತ್ತ ನೀವ ಸುತ್ತಿ ಮುಂದ್ ಓಡಿಸಬೇಕಲ್ಲ ಜಂಗ ಜಂಗ್ ಬಿಡ ನಮ್ಮ ಪಡಿಕಿ ಬೇಕಾ ಅದಕ್ಕೆ ಜಗ ಎಲ್ಲ ಹುಟ್ಟ್ಯದ ಸೀರೆ ಆಗೋ ನನಗೇನಾಗುತ್ತಗಂಡ ಪೀರ್ಯಾಗೋದ ಶಾಸ್ತ್ರ ಪುರಾಣದ ಅರ್ಥ ಕೇಳಿದ್ರ ಎಲ್ಲ ಆಗೋದಿಲಿ ಆಗಬೇಡ ಸೇರಿ ಅಲ್ಲೇ ನಿನ್ನ ಪೌರುಷ ಕೇರಿ ಆಗೋ ಹುಳ ನಿನ್ನ ಚೌರಿ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬ ಸೀರೆ ಆಗೋ ಇದಾಗ ಇದರೆಯಾಗ ಮತ್ ಹಳಿ ಹೌದು ಇಲ್ಲೇ ನೀ ಮಾತಾಡೋದಾಗದ ಬರೇ ಬರೀ ಕೌಂದಿ ಸುತ್ತಾಗಲಾ ಕತ್ತೈತಿ ಪುರಾಣಿಕ ಬಡದ ಸದಾಶಿವಮುತ್ಯಾ ದೊಡ್ಡ ಸದಾಶಿವಮೂತ್ಯಾ ದೊಡ್ಡಂದ್ರ ಅವನು ತೇರಿಗೆ ಮ್ಯಾಲ ಕಳಸಕ ಸೀರೆ ಸುತ್ತಬಾರದು ಸೀರೆ ಸುತ್ತಬಾರದು ಮ್ಯಾಲ ಕಳಸಕ್ಕೆ ಚಂದ್ರ ತಾಯಿ ಸೀರೆ ಸುತ್ತಿದಾಗನ ತೇರ್ ಮುಂದೆ ಎಳಿತೈತಿ ನಿನಗಾಲ ನಿಮ್ಮ ಅಪ್ಪಗ ಬೆನ ಬಿಟ್ಟಿಲ್ಲ ಮಾಯದ ಹತ್ತ ಹತ್ತಿಲ್ಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ ತ್ರಿಕಾಲದ ನೀ ರಾಮಗ ಮಾಯಾ ಬಿಟ್ಟಿಲ್ಲ ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ್ಪಾಗೈತಿದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿ ಏನಾಗ್ಯದ ಉಟ್ಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದ ನಿಂದ್ರಪ್ಪ ನಿನ್ನ ಯಾವ್ ತೆಗೆದ್ ಬಿಟ್ಟಾನ ಅವನು ತಗದಾನ ಹತ್ತಿ ಕಡೆ ಅವ ಈ ಕಡೆ ಹೇಳತ್ತೀನಿ ನಿನಗ ನಾವು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡಿದೀವಿ ಅಂದ್ರೆ ನೀನ್ ಮಣ್ಣು ಮಗಳ ಕುಡತೀ ತಿ ಮಾಡು ಬಿಟ್ಟು ಬಿಡು ಒಂದ್ ಏನಾದರೂ ಪರಮಾತ್ಮ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಕಣ್ಣು ಅದ್ವೈತದ ನಂದಿ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಏನೋ ಇಲ್ಲದಾವ ಏನಾಗ್ತದ ಮಾವ ಗಂಗಾ ಹೆಂಗ ಜಾಗ ಕೊಟ್ಟ ಕೈಯ ಕಾಲ ಇಲ್ಲದ್ರೆ ಹೇಳ್ತಿ ಕೈಯ ಕಾಲ ರೂಪ ಬಣ್ಣ ಏನೂ ಇಲ್ಲದಂಗ ಗಂಗಾ ನೀಡುವಂತ ಜಾಗ ಯಾವ ಜಾಗನ್ಯಾಗ ಇಟ್ಟಕ ಹೌದಾ ಮಕ್ಕಯ್ಯ ಕಾಲ ಇಲ್ಲದವಂಗ ಇಡ್ಲಾಕ ಜಾಗರ ಹೆಂಗ ಬತ್ತು ಒಂದ್ ಕೂಸಿನ ಮರ್ದನ ಮಾಡಬೇಕಾದ್ರೆ ಯಾನು ತಗೊಂಡ್ ಮರ್ದಾನ ಮಾಡಿದ ಮಾಡಿದ ಉರಪಾಟಿ ಹೊಂದಿನ ತಟ್ಟ ಸುಮ್ಮ ಅಟ್ಟಪ್ಪ ನನ್ನ ಪಾದ ಧೂಳಾಗ್ಲಾಕಲ್ಲ ನೀನು ಹೇಳಿಲ್ಲ ಸುಮ್ಮ ಬೇಕ ಇರ್ಬಿ ವರ್ಸದಂಗ ಮಾಡುವಲ್ಲಿ ನಾ ಸುಮ್ಮಪ್ಪ ಹೆಂಗ್ರಿ ಯಾರ

ಕೇಳತ್ತಾರ ಏನ್ ಕೇಳತಾರಿ ದೇವ್ರ ದೇವ್ರ ಅಂತ ಬಾಯಿ ಮಾಡತಿ ಎಲ್ಲಿ ಅದಾನು ನಿನ್ನ ದೇವರ ಯಾವ ಬಾಡ್ಯನ ಮಗ ಹಡದ ಹೇಳು ಅವನ ತಾಯಿ ತಂದಿ ಹೆಸರ ಪರಮಾತ್ಮ ಜಗ ನಿನ್ನ ಪರಮಾತ್ಮನ ಏ ಬೇಕಲ್ಲ ನಿನಗ ಹೆಂಗ ತಾಲೂಕಾ ಜಿಲ್ಲಾ ಊರ ವೋಟರ್ ಐಡಿ ಆಧಾರ್ ಕಾರ್ಡ್ ಎಲ್ಲ ಅದಲ್ಲ ನಿನ್ನ ಪರಮಾತ್ಮ ಇದ್ದಂದ್ರ ಅವಂಗೂ ಎಲ್ಲ ಖೂನ್ ಇರ್ಬೇಕಲ್ಲ ಏ ಬೇಕಲ್ಲ ಎಲ್ಲಾ ಪರಮಾತ್ಮನ ತಯಾರ ಮಾಡ್ಯನತ್ ಹೇಳತಿ ಇವ್ರ ಅವ್ವ ಅಪ್ಪ ಯಾರ ಇವ್ರು ಪರಮಾತ್ಮ ತಯಾರ ಮಾಡಿದವ್ರು ಬೇಕಲ್ಲ ತಳ ಹೇಳು ಸುಮ್ಮ ಬಂದ್ ಕಲಾಕ ಮಲಕ ಮಾಡಿ ಕರಿಗಡ್ಬೇಕು ಮಾಡಬೇಡ ಮಾಡ್ಬೇಡ ಲಕ್ಷ್ಮಣ ಇದೆ ಹೇಳಿ ಕೇಳಿ ಕಲಾವಿದರ ಊರಾದಂತ ತೊದಲವಾಗಿ ಗ್ರಾಮದ ಇಲ್ಲಿ ಬಾಳ ಮಂದಿ ಆಗಿ ಹೋಗ್ಯಾರ ತಮ್ಮ ಹಂಗ ಏನ್ ಹೇಳತ್ತೇನ್ರಿ ಏನ್ ಹೇಳತ್ತ ಗಂಡ ಭಾಳ ದೊಡ್ಡ ಮತ್ ನಮ್ಮ ದೈವದಾರ್ ಒಂದು ಚೀಟಿ ಕಟ್ಟಿದ್ರಿ ಇಲ್ಲಿ ಏ ಮತ್ ಗಂಡಿಗಿ ಹೆಣ್ಣಿಗಿ ಎಷ್ಟು ಫರ್ಕ್ ಅದ ಆ ಎಷ್ಟು ಫರ್ಕ್ ಅದ ಅಂತ ಕೇಳಿದರು ಎಷ್ಟು ಫರ್ಕ್ ಅಂತ ಕೇಳಿದ್ರು ಅವರು ಹುಡುಗ ಯಾಕೋ ಒಂದು ಸ್ವಲ್ಪ ವ್ಯಾವಾರ ಒಳಗೆ ಕಸ್ರಿ ಹಿಡಿಸಿದ ಹೆಂಗೆ ಏ ಗಂಡಿಗೆ ಹೆಣ್ಣಿಗೆ ಇಟ್ಟು ಫರ್ಕ್ ಐತತ್ರೀ ಹ್ಞೂ ಪಗಾರ ಹೇಳ್ತಾನೆ ಅಲ್ಲ ನಿನ್ನ ಹುಚ್ಚು ಪ್ಯಾಲಿ ಎದ್ರೇರಿ ಬಡಿಲ್ರು ನಿಮ್ಮನ್ನ ಅಲ್ಲ ಆಹಾ ಪಗಾರ್ಲೆ ಕಮ್ಮಿ ಅದನ್ನ ಪಗಾರ ನೀ ಇಲ್ಲಿ ಬರೀನ ಕುರ್ಪಿ ಪಗಾರಕ್ಕ ಓಡಾಡ್ಲಾಡ್ಲ ಏ ಒಂದ್ ಮಾತು ಹೇಳ ಮೊದಲ ಈ ದೇಶ ಬಹಳ ಮಂದಿ ಆಳು ಬಿಟ್ಟವ್ರದವ್ರ ಹೆಣ್ಮಕ್ಳ ಆಳ್ಯಾರ ಎಷ್ಟೋ ದಿವಸ ಹೆಣ್ಮಕ್ಳ ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಇವ್ರೆಲ್ಲಾ ಆಳುಕಿತ ಇವ್ರ ಇವ್ರ ಆಳದಟ್ಟ ಈಗ ಸದ್ದ ಯಾವ ನಾ ಆಳವಲ್ಲ ನಾನ್ ಆಳುವಲ್ಲಾ ಇಲ್ಲಿಯಾದ್ರೂ ಸೈತಿ ರಾಜಕಾರಣಿ ಬೇಡ ಬೇಕಾಗಿಲ್ಲ ತಮ್ಮ ಹೆಂಗೆ ಈಗ ಪಗಾರ್ದಾಗ ಅವ್ಗೆ ಐದುನೂರ ಇದ್ದಾಗ ನನಗೆ ಇಪ್ಪತ್ತೈದು ಹತ್ರ ಯಾ ಇಪ್ಪತ್ತೈದು ರೂಪಾಯಿ ಪಗಾರದ ಆಕೈತೆ ನಾ ಒಟ್ಟು ಅವ್ಗೆ ಐವತ್ತು ಇದ್ದಾಗ ನಿಮಗೆ ಇಪ್ಪತ್ತೈದತ್ತು ಅವ ಫುಲ್ ಪಗಾರದವನ ಹಾಪ್ ಪಗಾರದ ಆಕೈತೆ ಇದು ಬಹಿರಂಗದನ ಸುದ್ದಿ ಆತು ಹೌದಾವ ರೀ ಗಂಡ ಹೆಂಡ್ತಿಗೆ ಎಷ್ಟು ಫರ್ಕ್ ಐತಂತ ಕೇಳ್ಯಾರ ಅವರು ಆ ಎಷ್ಟು ಫರ್ಕ್ ಐತೆ ಅಂತ ಕೇಳ್ಯಾರು ಒಂದು ಗಂಡಿಗೆ ಒಂದು ಹೆಣ್ಣಿಗೆ ಎಷ್ಟು ಫರ್ಕ್ ಐತ್ಲ ಅದನ್ನ ತಿಳಿಸ್ಕೊಡ್ರಿ ಅಂತ ಹೇಳ್ಯಾರ ಅವರು ಎಷ್ಟು फरक ಐತಿ ಎಷ್ಟು ಐತಿ फरक ಒಂದ ಸುಳ್ಳಿಗೆ ಒಂದ ಸತ್ಯಗೆ ಎಷ್ಟು फरक ಐತಿ ನೋಡು ಹಹ ಗಂಡ ಹೆಂಡತಿಗೆ ಎಷ್ಟು फरक ಐತಿ ಹೇಂಗ ಒಂದ ಸುಳ್ಳೆ ಒಂದ ಸತ್ಯ ಹಹ ವಿಚಾರ ಮಾಡಿ ತಮಂಗಾರಿಗೆ ಈ ಕಡೆ ಮಂದಿಗೆ ಎಲ್ಲ ಬೇಕಲ್ಲ ಗೊತ್ತಾ ಈಗ ನೋಡು ಹಹ ಬಾಯಿ ಸುಳ್ಳು ನುಡಿತದ ತದ ಕಿವಿ ಸತ್ಯ ಕೇಳ್ತದ ಕೇಳ್ತದ ಇದಕ ಇದಕ ಎಷ್ಟು फरक ಐತಿ ಹಾ ನಾಕಬಳ ಬರೆ ಒಂದ ನಾಕಬಳ ಹ ನಾಕಬಳ ಬಹಳ ಅದರ ಒಂದ ಗೇನಾ ಹಹ ಬರೇ ನಾಲ್ಕು ಬಳಿ ಇಟ್ಟ್ರೊಳಗ ಫರ್ಕ್ ಅದ ಹೌದೌದ್ರಿ ಗಂಡ ಹೆಣತಿಗೆ ಅಷ್ಟ ಫರ್ಕ್ ಅದ ಸುಳ್ಕ ಸತ್ತಿಕ ಎಟ್ಟ ಫರ್ಕ್ ಐತಿ ನೋಡು ಹಂಗ ಗಂಡ ಹೆಣತಿಗೆ ಇಷ್ಟ ಫರ್ಕ್ ಅದ ಹೌದೌದ್ರಿ ಮತ್ತಮ ಹೆಂಗ್ರಿ ಮೈ ಇದು ಒಲದ ಹ್ಯಾಂಗ ಏನ ಪಗಾರ ಸುದ್ದಿಗೆ ಬಂದಿಗೊಂದ್ ಮಾತ್ ಹೇಳ್ತೀನಿ ಕೇಳುರಿ ನೀ ಪೊಲೀಸ್ ಅದಿ ಅಂದ್ರೆ ಸರಿ ಜೋಡಿ ಪೊಲೀಸ್ ಅದಕ್ಕಿ ಅದಾಳ ನೀವೊಬ್ಬ ಪಿ ಎಸ್ ಐ ಅದಿ ಅಂದ್ರ ಸರಿ ಜೋಡಿ ಪಿ ಎಸ್ ಐ ಅದಕ್ಕಿ ಅದಾಳ ವಿಮಾನ ಚಾಲನೆ ಒಳಗ ನೀ ಕೆಲಸ ಮಾಡತಿ ಅಂದ್ರ ನೀನ್ ಅಪೋಸಿಟ್ ಹಾಕಿನೂ ಕೆಲಸ ಮಾಡಕ್ಕೆ ಅದಾಳ ಅದಾಳು ನೀ ಜಜ್ ಅದಿ ಅಂದ್ರ ನಿನ್ನ ಸಂಗಾಟ ಹಾಕಿನೂ ಜಜ್ ಅದಕ್ಕೆ ಅದಾಳೆ ಮನಿನಗ ನನಗ ಪಗಾರ ಹೆಂಗ ಕಮ್ಮಿ ಬೀಳ್ತೈತಿ

ಉತ್ಸಪೇಲಿ ನಿನಗೊಂದು ಗೊತ್ತಿಲ್ಲ ನೀನು ಬರೇ ಈ ಕಡೆ ಕೌಂದಿ ಸುದ್ದಿಗೆ ಬರೇ ಬಹಿರಂಗದೊಳಗ ಬಡದೇ ನನಗಟ್ಟದ ಏಳ ಪಟ್ಟ ನನಗಿ ಕಮ್ಮಿ ಅದಿ ನೀವು ಒಂಟು ನಾ ಎಂಟು ಪಾಲ್ದಿ ಎಂಟು ನೀವ ನೀವೀಕರಣಿ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ತಿಳಿತಿದ್ರ ಸುದ್ದಿ ಏಳ ಪಟ್ಟ ಹೆಣ್ಣಿಗೆ ಕಾಮಿದಾಗ ಒಂಟು ಪಟ್ಟ ಗಂಡಿಗೆ ಕಾಮಿ ಇರ್ತದ ಗಂಡಿಗೆ ಇರ್ತದ ನನಗ ನಿನಗ ಏಳ ಪಟ್ಟ ಕಮ್ಮಿ ಅದಿ ನನಗ ನೀ ರೊಕ್ಕ ಕೊಡ್ತೀರಿ ಯದರಾಗ ದೊಡ್ಡವದಿ ದೊಡ್ಡ ಇಲ್ಲಾದ್ರೂ ಅಧ್ಯಾತ್ಮಿಕ್ ಕಮಿನ ಇಲ್ಲಾದ್ರೂ ಕಡಿಮೆನಾಂಗೊಂದ್ ಭ್ರಮೆ ಆಗ್ಯದ ರೀ ಹೆಂಗ ಅಂದ್ರ ಅವ್ನಲ್ಲ ಯಾಕೆ ಹ್ಯಾಂಗ ವಯಸ್ಸಾಗ ನನಗ ಲಗ್ನದಾಗಟ್ಟ ನನಗ ಇಪ್ಪತ್ತೊಂದ್ ಇಡ್ತಾರು ಈಗ ಹದಿನೆಂಟು ಇಡ್ತಾರು ಆ ಸಂಸ್ಯ ಆಗೈತೆ ಈಕೆ ಮೂರ್ ವರ್ಷ ಕಮ್ಮಿ ಅದಾಡ್ರಿ ಲಗ್ನದಾಗಾದ್ರೂ ಸಹತ್ ಹೇಳ್ತಾನವ ಹಾ ಹೆಂಗ ನಿನಗ ತಿಳದ ಲಕ್ಷ್ಮಣ ನಿನಗೆ ಯಾಕ ಮೂರ್ ವರ್ಷ ಗಣಮಗ ಮಾಡಿ ಮಾಡಿಟ್ಟರು ಗಣಮಗ್ ಯಾಕೆ ಮೂರ್ ವರ್ಷ ಕಮ್ಮಿ ಇಟ್ಟಾರು ಯಾಕ ಯಾಕಪ್ಪ ಅಂದ್ರ ಈ ಅಧ್ಯಾತ್ಮಿಕವಾದ ಹೇಳ್ತದ ಏನ್ ಹೇಳ್ತದ ಏಳು ಪಟ್ಟ ಹೆಣ್ಣು ಇದ್ದಾಗ ಎಂಟು ಒಂಟು ಪಟ್ಟ ಗಂಡಿಗೆ ಇರ್ತದ ಅಕ್ಕಿ ಯಾವ ಕೈಯ ತಡದ ನಡಿಲೇ ಮೂರು ವರ್ಷ ಇದನ್ನ ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಸಂಗಾಟ ಅಂದ್ರು ಏನಾಗೈತಿ ಎಷ್ಟೋ ಮನೆಯಾಗ ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಬಾಳೆ ಮನೆಗೆ ಬಂದಿಲ್ಲ ಬಂದಿಲ್ಲಿನ ಹಣಮಾಪು ಒದ್ರಿಗೆ ಹೋಗ್ರಿ ಹಂಪರ್ಕೊಂಡು ನಮ್ಮ ಗುಡಿ ಎಷ್ಟು ಎಷ್ಟೋ ಹಣಮಾಪು ಕತ್ತಾನು ಇವು ಬರೋವಲ್ಲು ಹಾಸಿಗೆ ತೊಂದಿ ಕಡೆ ಹಾಸಿಗೆ ತೊಗೊಂಡು ಬರೋವಲ್ಲೋ ಹಾ ಮತ್ತೆ ಸರ್ ಕರ್ತು ಸುಮ್ಮಂದ ವಿಚಾರ ಮಾಡುನು ಹ್ಯಾಂಗ ಅವ್ಗು ಇಪ್ಪತ್ತು ಒಂದ ಹಾ ನನಗೂ ಇಪ್ಪತ್ತು ಒಂದ ಏನಾಗ್ತದ ಇಬ್ರಿಗೆ ಸಮ ಇಟ್ಟು ನೋಡುನು ಒಮ್ಮೆ ಹಾ ಹ್ಯಾಂಗ ಇವ್ವ ತಮ್ಮ ಹ್ಯಾಂಗ್ರೀ ನನಗೂ ಇಪ್ಪತ್ತು ಒಂದ ಇವ್ಗು ಇಪ್ಪತ್ತೊಂದು ಇಟ್ಟು ಲಗ್ನ ಮಾಡಿದ್ರನ ಹಾ ಮುಂದಿನ ಮಳಕಾರ ಪಾಠ ಹಿಂಗ ತಿರುಗ್ತಾವು ಸಮ ಇಟ್ಟಿದ್ರ ಸಮ ಇಟ್ಟಿದ್ರ ಇತ್ಕ ಒಡ್ಯಾಲತ್ತಾನ ಇವ್ ಬರ್ತಿದ್ದ ಐಲಿ ಇಲ್ಲೇ ಇಲ್ಲ ಬರ್ತಾನ ನೋಡಿ ಸಮ ಯಾವ ಇದೇ ಒಂದು ಉತ್ತರ ಕಟ್ಟಿದ್ವು ಹೆಣ್ಣಿಗೆ ಗಂಡಿಗೆ ಎಟ್ಟ ಅಂತರ ತಣಗು ಕರೆಕ್ಟ್ ಉತ್ತರ ಕೊಟ್ಟವ್ ಅಣ್ಣ ಉತ್ತರ ತಪ್ಪತಿ ಅವ್ರ ಅಕ್ಕ ಅಕ್ಕಾಗ ಕೊಡ್ಬೇಕು ಅಕ್ಕನ ಸ್ವೀಕಾರ ಮಾಡ್ಬೇಕು ಹೆಂಗೆ ಎಲ್ಲಾರ ಹೆಂಗ ತಗೊಂಡ್ ಎಲ್ಲಾರ ಮುಂದೆ ತಂದು ಕೊಡ್ಬೇಕು ನನಗ ಅಂದ್ರ ತಗೊಳಕಿನ ಸಂಧ್ಯಾಗ ತಗೊಳಕಿನ ನಾಲ್ಪ ನನ್ನ ತಗದ ಮಂದ್ಯಾಗ ಉತ್ತರ ಕಡಾಕ ಮಂದ್ಯಾಗ ರೊಕ್ಕ ನನ್ನ ಕೈಯಾಗ ಬರ್ಬೇಕು

ಶಾಸ ತಾರಾಮ ದೇವರೇ ದರ ತೋರೇ ತೋರೇ ದೇವ ತೋರೇ ನಿನ್ನ ಕಲಶ ಗೊರವೇನ ಕಾರ ಸುಳ್ಳ ದೇವರಂತ ಮಾಡ ಹುಡುಗ ದೇವರಂತ ಮಾಡ ಕಂಡಾಳ ಬಂದ್ರಿ ಕಣದಾಳದವ್ರು ಏ ಇವ್ರು ಮಾಡ್ತಾರಲ್ಲ ಮಾಡ್ಲತ್ತಾರಲ್ಲ ಅಲ್ಲೇ ಮನೆಯಾಗ ಹೋಗಿ ಏನದ ನಗದ ಹಂಗಿಲ್ಲ ಹೋತಮ್ಮ ಏನ್ ಹೇಳತ್ತಾರು ಕವಿಗೋಳ ಏನ್ ಹೇಳತ್ತಾರು ಇವ್ರು ಹೇಳ್ರು ಗಂಡ ಹಾಡವ್ರು ದೇವ್ರ ಅಂತ ಹೇಳಿ ತಮ್ಮ ದೇವ್ರ ಇದ್ದ ಮಾತ ಕರಿ ಆದ್ರ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ನನಗೆ ಬೇಕಾಗಿಲ್ಲ ಹ್ಯಾಂಗ್ರಿ ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲು ತಂದ ಮನಿ ಒಳಗ ತೊಳದ ಪೂಜಾ ಮಾಡಿ ಉದಕಡಿ ಬೆಳಗಿದೆ ಅಂದ್ರೆ ದೇವರಾತು ಆಗ್ತದ ಬರೇ ಒಂದು ಕೇವಲ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ಹೌದೌದ್ರಿ ಮನಿಯೊಳಗ ತಂದು ಇಟ್ಟು ಪೂಜಾ ಮಾಡಿದ ದೇವರಾತು ದೇವರಾಗ್ತದ ಆಗ್ತದ ಅದ ಕಲ್ಲು ಹೋದ ಅಡವ್ಯಾಗ ಹೋಗದಿ ಅಂದ್ರೆ ದನಗಳ ಕಾಯುವಂತ ಹುಡುಗರು ಕೈಯನ ಕಾಡುಗಲ್ಲಾಗತ್ತದ ಆಗ್ತದ ಅದ ಕಲ್ಲು ತಂದ ಭೂಮಿಯಾಗ ಹೋಗದಿ ಅಂದ್ರೆ ಸೀಮಿಗಲ್ಲಾಗ್ತದ ಎಲ್ಲಿ ಐತಿ ದೇವ್ರೈತಿ ನಿಮ್ಮ ದೇವ್ರ ಎಲ್ಲಿ ಬೇಕಲಾ ದೇವ್ರ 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 ಅದನ್ರಿ ಹಿಡಿದು ತೋರ್ಸನ್ ಇಲ್ಲಿ ಅದನ್ ನನ್ನ ಪರಮಾತ್ಮ ಅಂತ ಹೇಳಿ ನಿನ್ನ ಪರಮಾತ್ಮ ಎಲ್ಲಿ ಯಾರಿಗೂ ತೋರ್ಸಲಾಕ್ ಬಂದಿಲ್ಲ ಮತ್ತ ತೋರಿಸಲಾಕ ನನಗ ಬಂದದ ಹೌದೌದ್ರಿ ಹೆಂಗ ಹೆಂಗ ಜೀವಾತ್ಮಾನೇ ಪರಮಾತ್ಮ ಪರಮಾತ್ಮನೇ ಜೀವಾತ್ಮ ಹೌದೌದ್ರಿ ಜೀವಾತ್ಮನೇ ಪರಮಾತ್ಮ ಪರಮಾತ್ಮನೇ ಜೀವಾತ್ಮ ಈ ಜೀವಾತ್ಮನ ನನ್ನ ಶರೀರ ಅನ್ನುವಂತ ಗುಡಿ ಇದ್ದಾಗನಾಳ ದೇವ್ರ ಮೆಟ್ಟದ ಶರೀರ ಅನ್ನುವಂತ ಗುಡಿನ ಇರ್ಲಿಕ್ಕಂದ್ರ ಈ ದೇವ್ರ ಕುಂಡ್ರುದ್ ಯಾವತದ ಇದರ ದಗದ ಹೆಂಗ ಆಗ್ತತಿ ಗೊತ್ತೇನ ಅಗಸಿ ಮುಂದಿನ ಬೋರ್ಗಲ್ ಆಗ್ತದ ಇದ್ರ ದೇವ್ರ ಜೋರ್ಕರ ಗುಡಿ ಹೆಂಗ್ರಿ ನಾಯಿ ಹುಚ್ಚಿನೂ ಹೊಳ್ಳಿ ಅದನ್ನ ಪೂಜೆನೂ ಮಾಡ್ತಾರ ಮಾತ್ರ ಗುಡಿ ಬೇಕು ದೊಡ್ಡ ಮಂದಿ ಏ ತನ್ನ ಸಂರಕ್ಷಣೆ ಮಾಡ್ಕೊಳತ್ ಈಗಂಗಿಲ್ಲ ಅದಕ್ಕ ಹಂಗಪ್ಪ ಅಂದ್ರ ಈಗ ದೇವ್ರ ಯಾರೇ ಒಬ್ಬರು ಪೂಜಾರಿ ಹೋಗಿ ಒಂದು ಕೊಡ ನೀರು ತುಂಬಕೊಂಡು ಈ ದೇವ್ರ ಮೈ ಮೇಲೆ ಸುರಿವಿ ಇದನ್ನ ಝಳಕ ಮಾಡಿ ಇದನ್ನ ತೊಳೆದ ಒಂದ್ ನಾಲ್ಕು ಅರಿವಿ ಹೊಚ್ಚದಾಗ ಮುಚ್ಕೊಂಡು ಕೊಂಡ್ರು ದೇವ್ರ ತನ್ನ ಜಳಕ ತನಗ ಕಬ್ರಿಲೋ ಮಂದಿನ ಹಾ ಕಣದಾಳ ದೇವ್ರಾ ಎಲ್ಲಿ ಹಾದೇವ ನನ್ನ ತಂಗ್ಳ ತುಕುಡಿ ಅಲ್ಲ ಎಲ್ಲೇವ್ರ ದೇವರ ದೊಡ್ಡವಲ್ಲ ದೇವರನ್ನ ಕಲ್ಲಿನೊಳಗಾದ್ರು ಉತ್ಪತ್ತಿ ಮಾಡು ಭಕ್ತರು ದೊಡ್ಡವ್ರದಾರ ಜಗತ್ತಿನೊಳಗ